ಒಂದು ಬಿಸಾಕ.
ಐದು.
ಆಗ್ತದ ಆಗ್ತದ, ಅಷ್ಟು ಹಾಕು, ಅಷ್ಟು ಹಾಕು.
ಎಷ್ಟು ಎಷ್ಟು ತಿಂಗಳು ಮರಿ ಇದು?
ಆರು.
ಆರು.
ನಿಂತಂದಾರು ಅದು ಹುಟ್ಟಿರೋದು ಒಂದೈದು ಒಂದ್ ಎರಡು ಮೂರು ತಿಂಗಳು ಮುಂಚೆ ಆಗಿಲ್ವಾ?
ಹಾಕು, ತೆಗೀರಿ.
ಎಷ್ಟು ತಿಂಗಳು ಮರಿ ಮಾಮ ಇದು?
ನಾ ಮಾತಾಡಲ್ಲ.
ಮಾತಾಡಲ್ವಾ?
ನೋಡಿ.
ಕೋಟಿ ಆಗಂಗಿಲ್ತಾನೆ.
ಹಾಕು.
ಹಾಕು ಅದು.
ಲೆಕ್ಕ ತಪ್ಪಾಗಲ್ವಲ್ರಿ ಮಾತಾಡಕ್ ನಿಮ್ಮ ಹತ್ರ.
ನೀರು ತಗೋರಿ.
ಕಡೆಗೆ ತೆರ್ವಿ ತೆರ್ವಿ ತೂಕ ಮಾಡು.
ಇಲ್ಲ, ನಿಲ್.
ಹ್ಞೂ, ಬಸ್ಸಿ ಬಂದ್ವಿ.
ನಿಲ್ರಿ ನಿಲ್ರಿ, ಸಾಕು ಸಾಕು ಬಿಡ್ರಿ. ತೆಗೀರಿ ಒಂದು.
ಕರೆಕ್ಟಾಗಿ.
ಒಂಬತ್ತು.
ನೀರಿಂದ ಸೆಟ್ರು ಅನುಕೂಲ ಮಾಡ್ಕೊಟ್ರಪ್ಪ ನಮ್ಗೆ.
ಹ್ಞೂ, ಅದು ಅವ್ರನ್ನ.
ನೀರೊಂದು ಅನುಕೂಲ ಐತೆ. ನೀರಿಲ್ಲ ಅಂದಿದ್ರೆ ಅವಾಯ್ಡ್ ಮಾಡೋಕ್ಕಾಯ್ತಿರ್ಲಿಲ್ಲ, ಬಡ್ಕೋಬೇಕಾಯ್ತು ಇವ್ರ ಹತ್ರ.
ನಮ್ಮ ಹುಡುಗರು ಇಲ್ಲಿ ಬರಕ್ ನೀರಿಗೆ.
ನಾನು ನಮ್ಮೂರಲ್ಲಿ ಬಡ್ಕೋತೀನಿ.
ಬೇಗ ಬಂದ್ರೆ ಹೇಳ್ಬೇಕು ಅಂದ್ರೆ ಹುಡುಗರು.
ಖಾಲಿ ಐತಿ. ತಾದು ತಿರುಗಿ ಲೆಕ್ಕ, ಮಟನ್ ತರ ಲೆಕ್ಕ.
ನೀರ ಕುಡಿಯಕ್ಕ.
ಅದು ಕೊಡಲ್ಲ ಒಂದಿಷ್ಟ.
ಹಾಂ, ಹೇಳಿ ಇವಾಗ.
ನಾನು ತಂದು ಇಪ್ಪತ್ತಾರನೇ ತಾರೀಕು ಬಂದ್ರೆ
ಆರು ತಿಂಗಳು ಮರಿ ಇಪ್ಪತ್ತೈದು ಕೆ ಜಿ ಬಂದೈತೆ.
ಹಾಂ.
ಓ, ಸೂಪರ್ ಬಿಡ ಹಂಗಾರೆ. ಚೆನ್ನಾಗಿ ಬೆಳೆಸಿದ್ಯಾ ಮರಿಯ? ಮರಿ ಚೆನ್ನಾಗಿ ಬೆಳೆಸಿದ್ಯಾ ಹಂಗಾರೆ. ಆರು ತಿಂಗಳಿಗೆ ಇಪ್ಪತ್ತೈದು ಕೆ ಜಿ ಮಾಡಿದ್ಯಾ ಅಂದರೆ ಚೆನ್ನಾಗಿ ಬೆಳೆಸಿದ್ಯಾ. ಹಾಂ.
ಎರಡು ಮರಿದು ಹದಿನಾಲ್ಕು ಸಾವಿರ ಎಲ್ಲ ಹೇಳ, ಮಾತಾಡ್ಲಾ.
ಹ್ಞೂ
ಬಾಡಿಗೆ ಬಿಡ್ತೀನಿ.
ಎರಡು ಮರಿಗೆ ಹದಿನಾಲ್ಕು ಸಾವಿರ ಕೊಟ್ಟು ತಂದಿದ್ರಿ.
ನಾಲ್ಕೂವರೆ, ಹದಿನಾಲ್ಕು ಕಣ.
ಹದಿಮೂರುವರೆ.
ಹಾಂ, ಹದಿಮೂರುವರೆ. ಹಾಂ.
ಚಾರ್ಜು ಸೇರಿ ಹದಿನಾಲ್ಕು.
ಹಾಂ, ಇವಾಗ ಒಂದು ಮಾರಿರಾ? ಎಷ್ಟಕ್ಕೆ ಮಾರಿರಿ?
ಕೊಟ್ಟಾರೆ ಹನ್ನೆರಡಕ್ಕೆ.
ಹನ್ನೆರಡಕ್ಕೆ ಮಾರಿದ್ರ ಸರ್ ಒಂದು ಮರಿ ಸಿ ಹಾಂ, ಲಾಭ ಆಯಿತು, ನಷ್ಟ ಇನ್ನೇನು.
ಮಾಂಸ ಇಳಿಸ್ಕೊಂಡು ಕಟ್ ಮಾಡತ್ತಿಲ್ಲ.
ಹಾಂ, ಈಗ
ಆರು ತಿಂಗಳು ಮರಿ ಇಪ್ಪತ್ತೈದು ಕೆ ಜಿ ಬಂದೈತೆ. ಹಾಂ, ಸೂಪರ್ ಆಗಿರುತ್ತೆ ಮಟನ್. ಒಂದು ಕುದಿ ಹತ್ಬಿಟ್ರೆ ಸಾಕು, ಚೆನ್ನಾಗಿ ಬೇಯುತ್ತೆ.
ಎರಡು ಮೂರು ಕೆ ಜಿ ಐತಿ ಇದು.
ಆ ಮೂರು ಕೆ ಜಿ ಚರ್ಬಿ ಬಂದೈತೆ. ಹಾಂ, ಮೂರು ಕೆ ಜಿ ಐತೆ ಚರ್ಬಿ.
ತಿಂದಾದ್ಮೇಲೆ ಹಾಕೋದು.
ಚಿಕ್ಕ ಕೇಳಿಕೆ.
ನಾವು ವಿಡಿಯೋ ಹಾಕೋದು ಇವಾಗಲ್ಲ, ಎಲ್ಲ ತಿಂದು.
ಬೆಂಗಳೂರು ಅಪ್ಲೈ ಮಾಡಪ್ಪ, ಹೆಂಗ್ ದೃಷ್ಟಿ ಆಯ್ತಾನೆ.
ಎಲ್ಲ ಬೇರೆ ಸಂದಿಗೆಲ್ಲ ಹೋಗಿ.
ಹಾಂ.
ಹಾಕು ಪಟ್ಟ. ಇದು ಹಾಕಿಲ್ಲ ತಡಿ, ಇದು ಹಾಕಿಲ್ಲ, ಇದು ಹಾಕಿಲ್ಲ.
ಏ ಸಪ್ರೇಟ್ ಇಲ್ಲ, ಹಾಕಿದೆ ಬಿಡು.
ಇದು ಹತ್ಲ ಹಾಕು.
ಹ್ಞೂ, ಹಾಕಿದೆ ಬಿಡು.
ಏನು ಮತ್ತೆ ಎಷ್ಟು ಕುದಿಯ ಮರಿಯ?
ಕಡೆಗೆ.
ಇದು ಅದ್ರೊಳಗೆ ಹಾಕು.
ಭಾರಿ ಪಸಂದ ಕಡ್ದಿ ಹಣೆಲಿ ಎಲ್ಲ ತುಂಬ.
ಇಲ್ದೇನೋ?
ಇಟ್ಟಿಲ್ವಾ? ಅವ್ರಿಬ್ರು ಬಂದ್ರೆ ಕೊಟ್ಬಿಡು.
ಎತ್ತಕೋದಿ ಹುಡುಗರು. ಗೌತಮ, ಗೌತಮ.
ಅಲ್ಲಿ ಕೋಳಿ ಕುಯ್ಕೊಂಬರಕ್ಕೆ ಹೋಗೋಣ.
ಕುಯ್ಕೊಂಬಂದ್ರಲ್ಲ ಹೋಗ್ಲಿ, ಅಲ್ಲೇ ಐತೆ.
ಊಟ ನಾಲ್ಕು ಕೆಜಿ ಹಂಗಾರೆ.
ಇನ್ನೊಂದು ಕವರ್ ತಂದಿನ, ಇನ್ನೊಂದು ಕವರ್ ಕೊಡು.
ಇನ್ನೊಂದು ಎಲ್ಲ ತಂದಾರಲ್ಲ.
ಇಟ್ಕೊಳ್ಳೋ ಇದ. ಇಟ್ಕೊಳ್ಳೋ.
ಏನಾದ್ರು
ಬೋಟಿ ತೆಗೆಸ್ಬೇಡ.
ಬೋಟಿ ಬರೋದಕ್ಕ.
ಹೇಗೆ ಜಾಸ್ತಿ ಬರ್ತದೆ. ಇಲ್ಲ.
ತೆಗಿಯ ತೆಗಿಯ, ಆ ಮಟನ್ ತೆಗಿ, ಮಟನ್ ತೆಗಿಯ.
ಒಂದು
ಒಂದು
ಹಾಂ, ಒಂದು ವಾರ ಒಂದು ಮುಕ್ಕಾಲು ಐತಿ.
ಅಷ್ಟೇ.
ಹಂಗೆ ಇಕ್ಬಿಡು, ಹಂಗೆ ಇಕ್ಬಿಡು.
ಅಲ್ಲ, ಕವರ್ ಕೊಡ್ಬೇಕು ಕರಿ ಬಿಡೋದು.
ಹತ್ತು ಕೆ ಜಿ ಮಟನ್ಗೆ ಒಂದು ಮುಕ್ಕಾಲು ಕೆ ಜಿ ತೆರಿಬಾರ್ದ. ತಿಂದು ರಂಗಾಲೆ ಬಿಡ್ರಿ, ತಿಂದು ರಂಗಾಲೆ ಬಿಡ್ರಿ.
ನಿಮ್ದು ಅಂದ್ರೆ ಹತ್ತು ಕೆಜಿಗೆ ಒಂದು ಮುಕ್ಕಾಲು ಅಂದ್ರೆ ಒಂದು ಹನ್ನೆರಡು ಕೆಜಿ ಮಟನ್ಗೆ ಎರಡು ಎರಡೂವರೆ ಕೆಜಿ ಬರುತ್ತೆ ನಮಗೂ.
ಎರಡು ಹದಿನಾಲ್ಕು.
ತಿರುಮಿ ಮರ ತಂದ ತಿರುಮಿ
ಒಂದು
ಈಗ ಎಷ್ಟು ಕೆಜಿ ಬಂತು?
ಇಪ್ಪತ್ತೈದು ಬಂತು ಈಗ.
ಇಪ್ಪತ್ತೈದು, ಹತ್ತು ಹತ್ತು ಹದಿನೈದು ಕೆಜಿ ಮುಕ್ಕಿದೆ ನಮಗೆ ಕರೆಕ್ಟಾಗಿ.
ಹೊಲಬಾಯಿ ಕಾಲಿಕ್ ಬೇಡ. ಹ್ಮ್ ದೇವ್ರದು.
ಅಂತ
ಅಯ್ಯ ಸೌದೆ
ಇದಾವೆ, ಅಲ್ಲಿದ್ದಾವೆ.
ಹ್ಮ್ ಕರ್ಣ ಎರಡೆರಡು ಸೌದೆ ತಬೆಲ್ಲ ಅದಕ್ಕೊಂಚೂರು ಗಂಜ್ಲಾಕನ್
ತಂದೈತಲ್ಲ ಇಲ್ಲೇ ಅವಲ್ಲ, ಇಲ್ಲೇ ಅವಲ್ಲ.
ಅಲ್ಲಿ ಮುಂದ್ಗಡೆ ಮುಂದ್ಗಡೆಗೆ ಬಿಡು, ಮುಂದ್ಗಡೆಗೆ ಒಂದು ಎರಡು ಬಾಕ್ಸ್ ಥರ.
ತಬೆಲಿ ಹೊಲಬಾಯಿ ಇಲ್ಲಿಗೆ ಇಲ್ಲಿಗಿಡು, ಇಲ್ಲಿ ಇಲ್ಲಿಗಿಡು ಸರ್.
ದಾಲ್ಡಿಪ್ಪ ಸಣ್ಣ ದಪ್ಪವ.
ಏ ಮುರಿಬೇಡ ತಬ ಇಕ್ಕವ
ಏ ಮುರಿಬೇಡ, ಹಂಗೆ ಇಕ್ಕು, ಉರಿತದೆ. ಹಂಗೆ ಇಕ್ಕು. ಇಲ್ಲ, ಈ ಕೈ ಮುಂದೆ ಮಾಡು, ಈ ಕೈ ಮುಂದೆ ಮಾಡು. ಹಾಂ, ಹಂಗೆ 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 ಇಡ್ಬೇಕು.
ಹಂಗೆ ಇಕ್ಕೋ ಇಕ್ಕೋ ಇಕ್ಕು ಈಗ. ಹಾಂ ಹಾಂ ಇಕ್ಕೊಂಡು ರಂಗಲ ಹಾಕು.
ಒಂದೆರಡು ಹಂಗೆ ಎರಡು ಇಡು, ಒಂದೆರಡು.
ಅಲ್ಲಿ ಕೊರಬೇಡ ಕುರ್ಚಿ ತಗೊಬರ ಫಸ್ಟ್. ಅಪ್ಪ
ಹ್ಞೂ ಈ ಕಡೆ ಕೊಂದು ಇಕ್ಕು ಹಂಗೆ.
ಸೌದಿದ್ದಾವೆ, ಅದ್ಯಾಕೆ ಮರಿಯಕ್ಕೆ ಹೋಗ್ತಿ ಬಾ, ನೆಂದವೆ ಅವು ಬೆಳ್ತವು. ಅಲ್ಲಿ ಕೊರಬೇಡ ಕುರ್ಚಿ ತಗೊಂಬರ ಪಾಪ. ಅದು ಅದು ಬೇಡ ಬಾ, ಇದೆ ಮಸ್ತಾಗದವೆ. ಕಡೆಗದಾವ ಒಳಗೆ ಒಳಗೆ ಆ ಕಡೆ ಮೂಲೆಗಿದಾವೆ.
ಹ್ಞೂ, ಅಷ್ಟೇ ಕುಂಕುಮ ಇಕ್ಕರಿ.
ಕ ಇದೆಲ್ಲಯ್ಯ ಕರ್ಕಿಲ್ವೇನು ಕರ್ಕೆ
ಮನೆಯವ್ರ ಅಡಿಕೆ ಐತ್ರಿ ಬರ್ತಿ ಇಲ್ಲಿ ಎಲ್ಲಾರ ಸಿಕ್ಕುತ್ತ
ಅಲ್ಲಿ ಒಲೆ ಮೂಲೆ ಐತಲ್ಲ
ಯೋಟ್ ಬೇಕು
ಎಲ್ಲೈತಾರ
ಒಲೆ, ಅಲ್ಲಿ ಆಗೈತವ.
ಆಗಿತ್ತಾವ. ಇಕ್ಕ ಕೊರಬೇಡ ಹಂಗೆ ಹಂಗೆ ಅದೊಂದು ಇನ್ನೊಂದು ಬಾಗಿ ಇಕ್ಕೊಂತೀರ. ಟಪ್ಲಿ ಇಕ್ರಿ ಫಸ್ಟು, ಟಪ್ಲಿ ನೀರು ಇರಿ.
ಕರ್ಣ ಪ್ರಮೋದ ಅಲ್ಲಿ ಎರಡು ಎಲೆ ಒಂದು ಅಡಿಕೆ ತರೋ ಪ್ರಮೋದ ಬೇಗ ಎ- ಎಲೆ ಅಡಿಕೆ ತರೋ ಬೇಗ.
ಗರಿ ಗರಿ ಇದ್ದನು ಗರಿ ಇಕ್ರಿ.
ಅಲ್ಲಿ ಅವು
ನಾನು ದಕ್ಷಿಣ ಇಕ್ಕಿ, ನೀನೇ ಇಕ್ಕಿ, ನೀನೇ ತಗ,
ಹಾಂ, ಬರ್ತವ್ರೆ.
ನೀನೇ ಇಕ್ಕು, ನೀನೇ ತಗ.
ಯಾಕೆ ಹೇಳು
ಹಾಂ, ಜಾಸ್ತಿ ಓಕೆ.
ತಡಪ್ಪ, ಎಲೆ ಅಡಿಕೆ ತಂದಿಲ್ಲ.
ನೀರು
ಗರಿ ಎಲ್ಲ ಎಷ್ಟು ಅಂಕಲ್? ಗರಿ ಇಲ್ಲೇ ಇನ್ನೇ ಇಕ್ಕಲ್ಲ.
ಟಪ್ಲಿ
ಅವನೇ ಇತ್ತು, ಅವನೇ ಬಿಡ್ದು
ತಪ್ಪಲಿ ತಪ್ಪಲಿ ತಪ್ಪಲಿ
ಆ ಕಡೆಗೆ ಇನ್ನೊಂದು
ಇಟ್ಕೊಳ್ಳೋ ಇಟ್ಕೊಳ.
ತಡಿ, ಎಲೆ ಅಡಿಕೆ ತಂದಿಲ್ಲ ಸಿಂಹ.
ಸಾಕು ಬಿಡ, ಇರೋ ಪರ ತುಂಬಿರಲ್ಲ ಇರೋ, ಸಾಕು ಬಿಡ.
ಉರಿಲಿ ಅಂತ.
ಸ್ಟಾರ್ಟಿಂಗ್ ಅಷ್ಟೊಂದು ಉರಿಬೇಡ, ಒಗ್ಗರಣೆ ಎಣ್ಣೆ ಹಾಕೋದಲ್ವ ಸ್ಟಾರ್ಟಿಂಗು, ಬೇಯೋ ಟೈಮಲ್ಲಿ ಜಾಸ್ತಿ ಹಾಕ್ಬೇಕು.
ಕರ್ಣ ತಪ್ಪಲಿ ತಬರಪ್ಪ.
ನೀರು ನೀರು ಬಿಸಿ ಅಲ್ಲ ಒಮ್ಮೆ
ಇಕ್ಕೋ ಅಕ್ಕ.
ಕಡಿಗೆ ಆ ಕಡೆ
ಹ್ಞೂ ತಪ್ಪಲಿ ಬಿಕ್ಕಬ ಕುಂಕುಮ
ಊಟ ಆಡುತ್ತೆ.
ಹಿಂದೆ ಹುಷಾರು ನೋಡ್ಕೊಂಡು ಓಡಾಡ್ರಿ ಹಿಂದೆ ಹಿಂದೆ.
ಏ ಅದಕ್ಕೆ ಅದೇ ಅದೇ ದೊಡ್ಡದು ಮಾಡಿದ್ದು ನಾವು, ಅದೇ ದೊಡ್ಡದು ಮಾಡಿದಲ್ವಾ?
ಇದ್ರದ್ದು ಇದು ಹ್ಮ್
ಒಂಚೂರು ಮುಂದಕ್ಕೆ ಜರುಗಿಸು ಬಿಡು, ತೂಕ ಕುದಾಟ ಶುರು ಆದ್ ಬಿಡು, ಅಲ್ಲಾಡಲ್ಲ ಅದು.
ಸ್ವಲ್ಪ ಮುಂದೆ ಹಾಕಿದ್ರ ಆಯ್ತು.
ಬಿಡು, ತೂಕ ಕುತ್ಕೊಳ್ಳಿ. ಹ್ಞೂ ಕುಂಕುಮ
ಇರ್ಬೇಕೆ?
ದುಡ್ಡು ಕೊಡು.
ಏಯ್, ನೀನೇ ನೀನೇ ತಾಳ.
ಕೊಟ್ರೆ ಒಂದ್ ರೂಪಾಯಿ ಎರಡು ರೂಪಾಯಿ ಚೇಂಜ್ ಒಳಗಿದ್ದೇವೆ.
ಫೋನ್ ಪೇ ಆಗುತ್ತಾ? ಫೋನ್ ಪೇ.
ಹ್ಞೂ, ಕೊಟ್ಟು ನೋಡ ಇವ್ರನ್ನ. ಕೊಡಪ್ಪ ಒಂದ್ ರೂಪಾಯಿ.
ಹೋಗಿ ಹೋಗಿ ಇಕ್ಕೋಗ, ಇನ್ನೇನು ಮಾಡ್ತೀಯ?
ತರ್ಬೇಕು ಹಂಗೆಲ್ಲ ಮೋಸ ಮಾಡಬಾರ್ದು. ಕೊಡ ಇಲ್ಲಿ. ನೀನೇ ಕಾಣುವಂತೆ. ಹ್ಮ್ ನೀನೇ ನೀನೇ ತಗ.
ಕಾಯಿ ಕಾಯಿ ನಿಕ್ರಿ ಪರ್ಸಲ್ ಇದ್ದು ತರ್ತೀರಿ ಕಾಯಿ.
ಎರಡು ಕಿಕ್ಕೋ.
ಎರಡು ಕೆ ಜಿ ಇಕ್ಕೊಲ್ಲ ಹೂವಿನ ತಕ್ಕ.
ತಟ್ಟೆ ಸಮೇತ ಇಕ್ಕೋ.
ರಮೇಶ್, ಒಂದು ನಿನ್ಗೆ ನೀರು ಹಾಕು. ಹ್ಞೂ, ಹಾಕಪ್ಪ. ನೀರು ಇರೋದಕ್ಕೆ ಗೊತ್ತು.
ಬೆಂಕಿ ಪಟ್ಟ ತಂದೆಯಾ?
ಬೆಂಕಿಪಟ್ಟಣ
ಇಲ್ಲೇ ಐತೆ ಅಂತಲ್ಲ. ಯಾಕಡೆ ತಿರ್ಗಿ ಸಿಕ್ಕದಿವ?
ಹಂಗೆ ಇಕ್ಕ. ಆಗ ಇದು ಆ, ಸರಿ, ಕೊಟ್ಟು ಮುರ್ದಾಯ್ತಾ?
ಹ್ಞೂ, ಬೆಂಕಿ ಪಟ್ಟಣ ಕೊಡು ಅಂಕಲ್ ಇದ್ರೆ.
ಉಯ್ಯಿ ನೀರ.
ಇವೆಲ್ಲ ಯಾಕೆ ನೀರು ಉಯ್ತೀರಾ?
ಬರೋದಕ್ಕೆ ಉರಿತೀಯ.
ಉರಿ ಕರ ಸುಮ್ಮನೆ ಹಚ್ಚೋದು ಅಷ್ಟೇ ತಾನೇ.
ಒಚ್ಚಿ ನೀರು ಉರಿಕಿದ್ದು ನೀರು ಇರ್ಬೇಕದ್ರಾಗ. ಹಾಕ್ಬಿಡು ನೀರ.
ಒಗ್ಗರಣೆ ಬೇಡವಾ?
ಒಗ್ಗರಣೆಗೆ ಪಾನಿ ತಕೊಂಡ್ರೆ ಆಯ್ತು.
ಹ್ಞೂ, ಇಕ್ಕಪ್ಪ ಅಲ್ಲಿಗೆ. ಸರಿಗೆ ಇಕ್ಬೇಕು.
ಕಾಯಿ ಎಲ್ಲ ವೇಸ್ಟ್ ಹಾಕಿವಿ ಎಲೆ ಅಲ್ಲಿಗೆ.
ತಪ್ಪಲೆ ಇವಲೆಗೆ.
ಇವಾಗ ಆಮೇಲೆ ಈಗ ಚಿಕನ್ ಬೇಯಿಸ್ಬೇಕಾರೆ.
ಅಲ್ಲೇ ಇಕ್ಕು.
ಎಡಗಡೆ ಹತ್ತಿರೋದನು.
ಎಡಗೈ ಅವ್ರಿಗೆ ನೋಡಿ ಕಾಯಿ.
ಕಡ್ಡಿ ಹಿಂಗೆ.
ಹಚ್ಚು ಅಂದ್ರೆ ಹಚ್ಬೇಕು, ಹತ್ತಾನೆ ನಾನೇ ಎಡಗಡೆ ಹತ್ತಿದಲ್ಲ.
ಕಾಯ ನೋಡಿ ಬಳಸ್ರಿ.
ಅಲ್ಲೇ ಇಕ್ಕು, ಮುಂದ್ಗಡೆ ಇಟ್ಬಿಡೋದು ಮತ್ತೆ.
ಹೂವ ಸಾಕು, ಪೂಜೆ ಮಾಡೋವು.
ನಮ್ಮ ತೋಟದ ನಮ್ಮೂರಿ ಆ ಮರದ ಕಾಯ. ಪತ್ರೆ ತಗೊಳ, ಪತ್ರೆ ಕೈಯಾಗ ಹಿಡ್ಕ. ಹಾಂ, ಕೈ ಹಿಡ್ಕೊಳಕ ಮಾಡೋಕ್ಕಾಗ ಒಂದು ತಕೊಳ್ರಿ ಇಲ್ಲಿಗೆ ಒಂದು.
ಅಣ್ಣನ ಕಡೆಗೆ ಎಲ್ಲ ದೇವ್ರ ಕಡೆಗೆ ಪೂಜೆ ಮಾಡು, ಮಣಿಕೇರಮ್ಮ ಕಡೆಗೆ.
ಒಂದ್ ಸುತ್ತ ಸುತ್ತೆ ಈ ಕಡೆ ಸುತ್ತು, ಆ ಕಡೆ ಕೆಲ್ಸ ಸುತ್ತಿ.
ಬಲಗಡೆಯಿಂದ ಒಂದು ರೌಂಡ್ ಸುತ್ತು.
ನೋಳೆ, ಎಡಗಡೆಯಿಂದ ಸುತ್ತಕ್ ಹೋಗ್ತಾಳೆ. ಹಣೆ ಕುಂಕುಮ ಇಕ್ಕೊಂಡಿದ ಪೂಜೆ ಮಾಡ್ತಾಳೆ.
ನಾವ್ ಹಂಗೆ.
ಹಾಂ, ನಮಸ್ತೆ.
ಇವನೇ ದೊಡ್ಡ ಜಾತ್ರೆ ಅದ್ರಲ್ಲಿ.
ಹಾಂ.
ಇದಕ್ಕಿಂತ ಇವುದೇ ಜಾತ್ರೆ.
ಯಾವ ಬಂದ್ರಪ್ಪ ನೀವು?
ಬಂದು
ನಿಮ್ಮ ಮನೆಯವ್ರು ಬಂದವರಾ?
ನಿಮ್ಮ ಹೆಂಡತಿ ನಿಮ್ಮ ಮಕ್ಳು ಸೌಖ್ಯವೇ?
ನಿನ್ ಗಂಡ ಎಲ್ಲಿ?
ನಿನ್ ಮಕ್ಳು ನಿನ್ ಮಕ್ಳು
ಅಲ್ಲೇ ಪೂಜೆ ಮಾಡ್ತೀವಿ, ಪೂಜೆ ಮಾಡಲ್ಲಿ ಬೇಗ.
ನಿಮ್ಮ ಮಕ್ಳು
ಇದು ಆ ಕರ್ಪೂರ ಹಚ್ಚು, ಕರ್ಪೂರ ಹಚ್ಬಿಟ್ಟು ಹಂಗೆ ಗರಿಗೆ ಹಾಕು, ಹಂಗೆ ಕೇಳುತ್ತದು. ಫಸ್ಟು ಕರ್ಪೂರ ಹಚ್ಚು, ಇದು ಮಾಡು.
ಏ ಒಂದ್ ಸಪ್ರೇಟ್ ಹಿಡ್ಕ, ಕೈಯಲ್ಲಿ ಹಿಡ್ಕೊಂಡ್ ಬೆಳಗ್ಬಿಟ್ಟು ಅದ್ರೊಳಗೆ ಹಾಕು.
ಅದ್ಮೇಲೆ ಇಕ್ಕಪ್ಪ ಸೊದೆ ಮೇಲೆ ಇಲ್ಲಿ ಅಲ್ಲಿ ಇಕ್ಕು, ಅಲ್ಲಿ ಹಾಂ, ಗರಿ ಮೇಲೆ ಇಕ್ಕ, ಹಂಗ ಅಲ್ಲಿ ಇಕ್ಕು.
ಆ ಗರಿ ಮೇಲೆ ಇಕ್ಕೆ.
ಹಚ್ಚು ಇವಾಗ ಕರ್ಪೂರ, ನೈವೇದ್ಯ ಮಾಡು ಹಂಗೆ.
ಕಪ್ಪಲ್ಲಿ ಒಂದು
ಕಾಯಿ ನೀರಿದೆ ತಗ.
ಹೂ ತಗೊಂಡು ನಿವೇದ್ಯ ಮಾಡವ.
ಎಲ್ಲ ಚೆಲ್ರಿ ಬರಮ್ಮ, ಅಲ್ಲೊಂದು ಕಪ್ ತಗೋ, ಒಂದು ಕಪ್ಪಲ್ಲಿ ನೀರು ತಗೋ ಕೊಡು.
ಇಲ್ಲೇ ಇದೆ, ಹಾಕು ಇವೇ
ಅದೇ
ಕಾಯಿ ನೀರಿದಾವ ತಗೋ.
ಇವನೇ ಇದೆ.
ಬೆಳಗೋಯ್ತಾ?
ಕಾಯಿ ನೀರಿಲ್ಲ ಅಲ್ಲಿ.
ಕೊಡಿಲ್ಲ, ಹಚ್ಚುತ್ತೀನಿ, ಹೊತ್ತಕ್ ಬರಲ್ಲ.
ಏ ಸಾಕು ಒಂದೇ.
ಬೇಡ ಸಾಕು, ಒಂದೇ ಹಚ್ಚು.
ನೀರೇ ಇಲ್ಲ.
ಕಾಯಿ ಕೊಡಿ ಇಲ್ಲಿ, ಕಾಯಿ ಕೊಡಿ.
ಇಲ್ಲಿದೆ ಅಲ್ಲವ?
ಏನ್ ಇದನ್ನ
ನೀರೇ ಗಲೀಜು, ಅದು ಕೂದಲೇ ಬಿತ್ತು ಅದ್ರೊಳಗೆ.
ಬಿಡ ಮೇಲೆ ಚೆಲ್ಲದು.
ಬಿಡು, ಚೆಲ್ಲದು.
ಚೆಲ್ಲದು.
ಸುಮ್ಮನೆ ಬಿಸಿ ಮಾಡೋದು.
ಬಿಡ, ಚಳಿ ಆಗೈತೆ, ಒಳ್ಳೇದಾಗತ್ತೆ. ಗಣಪ ಚಳಿ ಆಗೈತೆ. ಅಲ್ಲಿ ಹಳ್ಳಿ ಮಳೆ ಬರೋ ಬೆಳಗ್ಗೆ ಆಗ್ಬಿಟ್ರಿಲ್ಲ ಅದು.
ಗರಿ ಇಕ್ಕ ಇನ್ನೊಂಚೂರು ಒತ್ಕೊಳ್ಳಿ, ಅದು ಗೊತ್ತಿ ಅದೇ ಎಣ್ಣೆನೇ ಕಾಣ್ತಾ ಇಲ್ವಲ್ಲ. ಇಷ್ಟೊತ್ತಿಗೆ ಹಂಗಾಗ್ಬೇಕು, ಖಾರ ಕರ್ಗಾಗ ಹೋಗಿರ್ಬೇಕಾಯ್ತು ಇಷ್ಟೊತ್ತಿಗೆ.
ಹುಣ್ಸೆ ಕಟ್ಟಿ ರಕ್ತ ಅನ್ನೋದು ಇಕ್ಕದೇ ಕಷ್ಟ. ಏನು
ಇಕ್ಕ ಪಾಪ
ಇಕ್ಕಿದೆ.
ಏನು ಇಕ್ಕಿದೆಯೋ.
ಹದಿನಾರು ಸಾವಿರ.
ತ ಗುರಾಣಂಗೆ
ಹದಿನಾರ
ಹ್ಮ್
ಕಡೆ ಕೊಡ್ತಿರ್ಬೇಕು.
ಕಣ್ಣಿಸ್ಲಿತ್ತಾನ, ನಿಧಾನಕ್ಕೆ ಆಡ್ಸು.
ಊರಲ್ಲಿ ಕಾವು.
ಅದು ಇನ್ನೂ ಕಾವು ಕಮ್ಮಿನೇ ಐತಾಳ, ಇನ್ನೂ ಉರಿಬೇಕದು.
ಏ ಬಾ, ಊಟ ಮಾಡ್ಬಾ ನೀನು.
ಏ ನನ್ ತಿನ್ನಲ್ಲ.
ಸಾಕದ ಪೀಸ್ ತೊಳ್ದ ಸಣ್ಣ ಪುಳ್ಳಿ ಅಂತ ಇಕ್ಕ ಪಾಪ.
ಗಣಪ ಮತ್ತೆ ಇದು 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 ಹಾಕ್ಲೇ ಇಲ್ಲ.
ಯಾವ್ದು?
ತೆರ್ಬಿನ ತೆರ್ಬೆಲ್ಲ ಐತೆ. ಪೀಸು ಪೀಸ್ ಆಗಿದ್ದು.
ಯಾಕೋ ಸುಡುತ್ತೆ ಬಟ್ಟೆ.
ನಾನು ಹಾಕೋಣ.
ಯಾವುದು?
ತಡ್ಡಳಪ್ಪ, ಹೋಗ್ತೀನಿ.
ತಟ್ಟೆ ಹಿಡ್ಕೊಂಡು ಅತ್ಲೆಗೆ ಅತ್ಲೆಗೆ ಕಾವಡಿ ಇತ್ತು ಅದು. ಹಂಗೆ ತಗೊಂಸ ಗುರಾಡ ಹಂಗೆ ಹಿಂಗೆ ಹಿಡ್ಕೊಳ ಹಿಂಗೆ ಎಲ್ಲ. ಹಾಂ, ಗುರಾಡ ನೋಡಿ, ತಳ್ಕೊತೈತೆ ಏನಾದ್ರು.
ಇಲ್ಲ.
ಯಾಕೆ ಇಕ್ಕದ? ಯಾಕೆ ಈಗ ಇಕ್ಕಲ್ಲ?
ನೀನೇ ಇಕ್ಕವ, ನಾನು ಇಕ್ಕಲ್ಲ.
ಎಲ್ಲಿಗೆ ಹಾಕಿದ್ಯಾ ದೊಡ್ಡಪ್ಪ?
ನಿಮ್ಮ ಬಟ್ಟೆ.
ಏನಕ್ಕೆ ಹಾಕಿದ್ಯಾ?
ಇಲ್ಲಿ ಕಾಣ ನಿಮ್ಮ.